ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಪ್ಪ ಆಗ್ತದೆ? ಫೈನಲಿ ರೇವತಿ ಅವ್ರಿಗೆ ಆಪ್ರೇಷನ್ ಆಯ್ತಾ? ಹುಷಾರಾದ್ರ? ಏನಾಗತ್ತಾ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸುಶಾಂತ್ ಒಂದು ತೀರ್ಮಾನಕ್ಕೆ ಬರ್ತಾನೆ. ಮೂರ್ತಿ ಅಂಕಲ್ನ ಕರೆದು ದುಡ್ಡು ಕೇಳಬೇಕು. ಖಂಡಿತ ನಾನು ಸ್ವಾಭಿಮಾನ ಬಿಡಲೇಬೇಕಾಗತ್ತಾ. ಅಪ್ಪಂಗೆ ಈ ಒಂದು ದುಡ್ಡು ಕೊಡೋದು ದೊಡ್ಡ ವಿಷಯ ಅಲ್ಲ, because ಅಪ್ಪನ ಹತ್ರ ತುಂಬ ದುಡ್ಡಿದೆ. ಆರಾಧನ ಅವ್ರ ಕಷ್ಟ ತೀರಬೇಕು ಅಂದರೆ ಅಪ್ಪನ ಹತ್ರ ದುಡ್ಡು ಕೇಳಲೇಬೇಕು, ಇಸ್ಕೊಳ್ಳೇಬೇಕು. ನನಗೆ ನನ್ನ ಸ್ವಾಭಿಮಾನಕ್ಕಿಂತ ಆರಾಧನಾ ಅವರೇ ಮುಖ್ಯ. ಆಂಟಿ ಹುಷಾರಾಗಬೇಕು, ಆರಾಧನಾ ಅವ್ರ ಕಷ್ಟ ತೀರಬೇಕು ಅಂತ ನಿರ್ಧಾರ ಮಾಡ್ತಾನೆ. ನಂತರ ಈ ಕಡೆ ಆರಾಧನಾ ಮನೆಗೆ ರೌಡಿಗಳು ಬರ್ತಾರೆ. ರೌಡಿಗಳದ್ದು ಒಂದು ವಾರ ಟೈಮ್ ಕೂಡ ತಗೋತಾಳೆ ಅಂಜು ಅವ್ರಿಗೆ ಫೋನ್ ಮಾಡಿ. ನಂತರ ಈ ಕಡೆ ವಟಾರದವ್ರು ಎಲ್ಲರೂ ಕೂಡ ದುಡ್ಡು ಕೊಡೋಕೆ ಬಂದರೆ ಈ ಕಡೆ ಯಾವುದೇ ದುಡ್ಡು ಬೇಡ, ನಿಮಗೆ ನನ್ನಷ್ಟೇ ಕಷ್ಟ ಇದೆ, ನಮ್ಗೆ ಯಾವುದೇ ದುಡ್ಡು ಬೇಡ ಅಂತ ಹೇಳ್ತಾರೆ. ಬೇಜಾರು ಮಾಡ್ಕೋಬೇಡಿ ಅಂತ ಕೂಡ ಹೇಳ್ತಾಳೆ. ನಂತರ ಈ ಕಡೆ ಸುಶಾಂತ್ ಮೂರ್ತಿ ಅಂಕಲ್ನ ಕರೆದು ಎಲ್ಲ ವಿಷಯ ಹೇಳ್ತಾನೆ. ಈ ಕಡೆ ಮೂರ್ತಿ ಅಂಕಲ್ ಕೂಡ ಕೊಡೋಕೆ ರೆಡಿ ಆಗ್ತಾರೆ. ಆದರೆ ನೀನು ಸ್ವಾಭಿಮಾನ ಬಿಟ್ಟು ಆ ಹುಡುಗಿಗೋಸ್ಕರ ಬರ್ತೀನಿ ಅಂತ ಮನೆಗೆ ಹೇಳ್ತಿದ್ಯಾ ಅಂತ ಹೇಳಿದ್ರೆ ನಿನಗೆ ಅವಳ ಮೇಲೆ ಪ್ರೀತಿ ಆಗಿದೆಯಾ ಅಂತ ಕೇಳ್ತಾರೆ. ಆದರೆ ಸುಶಾಂತ್ ಮಾತ್ರ ಅದನ್ನು ಒಪ್ಕೊಳ್ದೆ ಜಸ್ಟ್ ಫ್ರೆಂಡ್ ಅಂತ ಹೇಳ್ತಾರೆ. ಆದರೆ ಮೂರ್ತಿ ಅಂಕಲ್ ಮಾತ್ರ ಅದನ್ನು ಒಪ್ಪೋದೇ ಇಲ್ಲ. ನಾವು ನಮ್ಮ ಸ್ವಾಭಿಮಾನನ ಬಿಟ್ಟು ಯಾವುದಕ್ಕೋ ಸೋತು ಒಪ್ಕೊಂಡು ಬರ್ತಿದ್ದೀವಿ ಅಂತ ಹೇಳಿದರೆ ಅದು ಪ್ರೀತಿ ಹೊರತಾಗಿ ಮತ್ತೇನೂ ಇಲ್ಲ. ನೀನೇನು ಯೋಚನೆ ಮಾಡಬೇಡ, ಈಗಲೇ ನಿನ್ನ ಅಕೌಂಟ್ಗೆ ಐದು ಲಕ್ಷ ಟ್ರಾನ್ಸ್ಫರ್ ಮಾಡ್ತೀನಿ, ಐವತ್ತು ಲಕ್ಷ ಆಮೇಲೆ ಕೂತ್ಕೊಂಡು ಮಾತಾಡೋಣ, ಅದನ್ನು ಕೂಡ ತೀರ್ಸೋಣ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಆರಾಧನಾ ಬರ್ತಾಳೆ. ಏನು ಏನೂ ಕೂಡ ಬೇಕಾಗಿಲ್ಲ, ಯಾರು ಕರ್ತಿದ್ದವ್ರನ್ನ, ಯಾಕ್ರಿ ಕರೆದ್ರಿ ಸುಶಾಂತ್ ಇವ್ರ ಹತ್ರ, ಇವ್ರ ಹತ್ರ ಯಾಕೆ ದುಡ್ಡು ಇಸ್ಕೋತಿದ್ರ ರಾಜು ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಅವರು ಒಳ್ಳೆ ಮನ್ಸಿಂದ ಆಂಟಿಗೆ ಆಪ್ರೇಷನ್ ಆಗೋಕೆ ದುಡ್ಡು ಕೊಡ್ತೀನಿ ಅಂತ ಬಂದಿದ್ದಾರೆ, ಅದಕ್ಕೆ ಯಾಕೆ ಬೇಡ ಅಂತ ಹೇಳ್ತಿದ್ರ ಅಂತ ಕೇಳ್ತಿದ್ರೆ ನಿಮಗೆ ಗೊತ್ತಿಲ್ವಾ ಇವ್ರು ಯಾರು ಅಂತ ನಿಮಗೆ ಗೊತ್ತಿದ್ಯಾ? ಧರ್ಮೇಂದ್ರ ಪ್ರಧಾನ್ ಬಲ್ಗೈ ಬಂಟ ಇವರು. ಇವ್ರು ಕೊಡೋ ದುಡ್ಡಿನಲ್ಲಿ ನಾನು ನಮ್ಮಮ್ಮನ ಆಪ್ರೇಷನ್ ಮಾಡಿಸ್ತೀನ, ಮೂಸೋದು ಕೂಡ ಇಲ್ಲ, ಆ ದುಡ್ಡಿಗೆ ನನ್ನ ಹತ್ರ ಬೆಲೆ ಕೂಡ ಇಲ್ಲ. ಯಾರೀ ಕೇಳಿದ್ ನಿಮ್ಮ ಹತ್ರ ದುಡ್ಡನ್ನ? ನಾನು ಕೇಳಿದ್ನ ನಿಮ್ಮ ದುಡ್ಡಿಂದ ನನ್ನ ಅಮ್ಮ ನಮ್ಮಮ್ಮನ ಆಪ್ರೇಷನ್ ಮಾಡಿಸ್ಬೇಕಾ? ಯಾಕೆ ನಿಮ್ಮಿಂದಾಗೆ ನಮ್ಮ ಜೀವನ ಹಾಳಾಗಿರೋದು ಸಾಕಾಗಲ್ವಾ? ಇನ್ನೂ ಕೂಡ ಹಾಳಾಗಬೇಕಾ? ಯಾರು ಕೇಳಿದ್ರು ನಿಮ್ಮನ್ನ? ನೀವು ದುಡ್ಡು ಕೊಟ್ಟರು ಕೂಡ ತೊಗೊಳ್ಳೋಳಲ್ಲ ನಾನು, ಮೊದಲು ಇಲ್ಲಿಂದ ಹೊರಡ್ತಾರೆ ಅಂತ ಹೇಳ್ತಿದ್ದಾಳೆ. ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾಳೆ. ಈ ಕಡೆ ರಾಜ್ ಅಂತೂ ಏನದು ಇಷ್ಟೊಂದು ದ್ವೇಷ ಮಾಡ್ತಿದ್ದಾರೆ ನಮ್ಮಪ್ಪನ ಅಂತ ಹೇಳಿದ್ರೆ ಖಂಡಿತ ಏನೋ ಮೂರ್ತಿ ಅಂಕಲ್ ಮತ್ತು ಅಪ್ಪ ಮಾಡಿದ್ದಾರೆ ಅಂತ ಅನ್ಕೋತಿದ್ದಾನೆ. ಈ ಕಡೆ ಆರಾಧನಾ, ಏನ್ರಿ ಸುಶಾಂತ್ ಇವ್ರ ಹತ್ರ ದುಡ್ಡಿಸ್ಕೊಳಕ್ಕೆ ಹೋದ್ರಲ್ವ, ಹೇಗೆ ಮನ್ಸು ಬಂತು ನಿಮಗೆ? ನಿಮ್ಗೆ ಹೇಳಿದ್ದೇನಲ್ವ ಅವರಿಂದ ಏನು ತೊಂದರೆ ಆಗಿದೆ ನನಗೆ ಅಂತ? ಅಷ್ಟೆಲ್ಲ ತೊಂದರೆ ಆಗಿದೆ ಮನುಷ್ಯರಿಂದ ಅಂತ ಗೊತ್ತಿದ್ದು ಕೂಡ ಅವ್ರ ದುಡ್ಡನ್ನು ಹೇಗೆ ಇಸ್ಕೊಳಕ್ಕೆ ಹೋದ್ರಿ ನೀವು? ಆ ಧರ್ಮೇಂದ್ರ ಪ್ರಧಾನ್ ಅವನಿಗೆ ಸಂಬಂಧಪಟ್ಟಿದ್ದ ಯಾವ ವಸ್ತುಗಳನ್ನ ಕೂಡ ನಾನು ಇಷ್ಟಪಡೋದಿಲ್ಲ, ಎಲ್ಲನೂ ಕೂಡ ನನ್ನಿಂದ ದೂರನೇ ಇಟ್ಟಿರ್ತೀನಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಏಕವಚನದಲ್ಲಿ ಧರ್ಮೇಂದ್ರ ಪ್ರಧಾನ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಿದ್ದಾಳೆ. ಈ ಕಡೆ ಮೂರ್ತಿ ಅವ್ರಿಗೆ ಬೇಜಾರಾಗ್ತದೆ, ಅವತ್ತು ಮಾಡಿದ ಪಾಪ ಇವತ್ತು ನಮ್ಮನ್ನು ತಿಂತಾದ.
ಅಂತ ಅನ್ಕೋತಾರೆ. ಜೊತೆಗೆ ಇವರು ಎಷ್ಟು ನೊಂದ್ಕೊಂಡಿದ್ದಾರೆ ಅನ್ನೋದು ಕೂಡ ಅರ್ಥ ಆಗತ್ತೆ. ಆದರೆ ನಾವು ಮಾಡಿದ ಪಾಪದಿಂದಾಗಿ ಸುಶಾಂತ್ ಕಷ್ಟ ಅನುಭವಿಸ್ಬೇಕಾಗಿದೆ ಅಂತ ಅನ್ಕೋತಾರೆ. ನೋಡಿ ರಾಜಿಗ, ನೀವು ಇವ್ರನ್ನ ಕಳಿಸ್ತಿರೋ ಇಲ್ಲ ನಾನೇ ಅವ್ರನ್ನ ಕಳಿಸ್ಲೋ, ಇನ್ನು ಒಂದು ಕ್ಷಣ ಕೂಡ ಇವ್ರು ಇಲ್ಲಿ ಅದು ಅವ್ರ ಜೊತೆ ಮಾತಾಡಿ ಇಲ್ಲಿಂದ ಕಳಿಸ್ಬಿಡಿ ಅಂತ ಹೇಳ್ತದಾಗೆ ಮೂರ್ತಿ ಅವರೇ ಹೊರಟೋಗ್ಬಿಡ್ತಾರೆ. ನಂತರ ಈ ಕಡೆ ಸುಶಾಂತ್ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾನೆ. ಏನಿದು, ಆರಾಧನಾ ಅಪ್ಪನ ಇಷ್ಟು ದ್ವೇಷ ಮಾಡ್ತಾರೆ ಅಂದರೆ ಅವ್ರ ಮಗ ನಾನು ಅವ್ರ ಬೆಸ್ಟ್ ಫ್ರೆಂಡ್ ಅಂತ ಗೊತ್ತಾದರೆ ನನ್ನ ಹತ್ರಕ್ಕೆ ಸೇರಿಸ್ತಾರ? ಖಂಡಿತ ಇಲ್ಲ, ಇವರಿಂದ ನಾನೇ ದೂರ ಹೋಗಬೇಕು ಖಂಡಿತ ಅಂತ ಯೋಚನೆ ಮಾಡ್ತಿದ್ದಾನೆ. ಆ ಕಡೆ ಅಮ್ಮ ಮಗನ ಫೋಟೋ ನೋಡಿಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ನನ್ಗೆ ಗೊತ್ತದೆ ನನ್ನ ಮಗ ಬರಲ್ಲ ಅಂತ, ಆದರೆ ಎಲ್ಲರೂ ಕೂಡ ಅಪ್ಪ ಕರೆದ ತಕ್ಷಣ ಬರ್ತಾನೆ ಅಂದ್ಕೊಂಡಿದ್ದಾರೆ. ಆದರೆ ಅವನು ಎಷ್ಟು ಸ್ವಾಭಿಮಾನಿ ಆಗಿದ್ದಾನೆ ಅಂತ ನನಗೆ ಗೊತ್ತು. ಅವನು ಒಂದು ಲಕ್ಷ ದುಡಿಯೋ ತನಕ ಬರಲ್ಲ ಅಂತಲೂ ನನಗೆ ಗೊತ್ತು ಅಂತ ಅಂದ್ಕೊಂಡಿದ್ದೆ. ಮಗನಿಗೆ ವಾಯ್ಸ್ ಮೆಸೇಜ್ ಮಾಡ್ತಿದ್ದಾರೆ. ಸುಶಾಂತ್ ಹೇಗಿದ್ಯಾ, ಎಲ್ಲಿದ್ಯಾ, ಏನು ಮಾಡ್ತಿದ್ಯಾ, ನಿನ್ನ ಜೊತೆ ಕಾಲ್ ಮಾಡಿ ಮಾತಾಡೋಕ್ಕೆ ಮಾತು ಬರಲ್ಲ, ಅದಕ್ಕೆ ಮೆಸೇಜ್ ಮಾಡ್ತಿದ್ದೀನಿ ಮಗನೇ. ನನಗೆ ಗೊತ್ತದೆ ನೀನು ಒಂದು ಲಕ್ಷ ದುಡಿಯೋ ತನಕ ಮನೆಗೆ ಬರಲ್ಲ ಅಂತ, ಆದರೆ ನಿನ್ನ ನೋಡಿದೆ ನನ್ನಿಂದ ಇರೋಕ್ಕಾಗ್ತಿಲ್ಲ, ತುಂಬ ಕಷ್ಟ ಆಗ್ತಿದೆ ಮಗನೇ, ತುಂಬಾ ಒದ್ದಾಡ್ತಿದ್ದೀನಿ, ಆದರೆ ನನಗೆ ಅರ್ಥ ಆಗತ್ತೆ ನಿನ್ನ ಮನಸ್ಥಿತಿ ಏನು ಎಂತು ಅಂತ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದೆ. ಅಷ್ಟರಲ್ಲಿ ಧರ್ಮೇಂದ್ರ ಪ್ರಧಾನ್ ಬರ್ತಾರೆ. ಯಾಕೆ ಸಾವಿತ್ರಿ ಅಂದಾಗ ಏನಿಲ್ಲ ಅಂತ ಮುಚ್ಚಿಡ್ತಾರೆ. ನನಗೆಲ್ಲ ಗೊತ್ತಾಗತ್ತೆ ಸಾವಿತ್ರಿ, ನಿನ್ನ ಮನಸ್ಸಲ್ಲಿ ತುಂಬಾ ನೋವಿದೆ, ನೀನು ಅನ್ಕೋತಿದ್ಯಲ್ಲ ನಿನ್ನ ಮಗ ಬರಲ್ಲ ನಾನು ಕರೆದ್ರೂ ಅಂತ. ಖಂಡಿತ ನನಗೂ ಗೊತ್ತು ನನ್ನ ಮಗ ಸ್ವಾಭಿಮಾನಿ ಆಗಿದ್ದಾನೆ, ಒಂದು ಲಕ್ಷ ದುಡ್ಡಿಲ್ಲ, ಖಂಡಿತ ಅವನು ನಮ್ಮ ಮನೆಗೆ ಬರಲ್ಲ ಅಂತ ನನಗೂ ಕೂಡ ಗೊತ್ತಿದೆ, ನಾನು ಕರೆದ್ರೂ ಕೂಡ. ಆದರೂ ನಿನ್ನ ಮನಸ್ಸಿಗೆ ನಾನು ತುಂಬಾ ನೋವು ಮಾಡಿಬಿಟ್ಟೆ, ನನ್ನ ಮಗನ ವಿಷಯದಲ್ಲಿ ತಪ್ಪು ನಿರ್ಧಾರ ತೊಗೊಂಡು ಒಂದು ತಾಯಿ ಮನಸ್ಸಿಗೆ ನೋವು ಮಾಡಿಬಿಟ್ಟಿದ್ದೀನಿ ಅಂದಾಗ ಯಾಕೆ ಆ ರೀತಿ ಅನ್ಕೋತೀರಾ ಅಂತಾರೆ. ಖಂಡಿತ ಒಂದು ಹೆಣ್ಣು ಎಷ್ಟೆಲ್ಲ ಸಾವಧಾನದಿಂದ ಮಾಡ್ತಾಳೆ, ಎಷ್ಟೆಲ್ಲ ನಿರ್ವಹಿಸ್ತಾಳೆ, ಎಷ್ಟೆಲ್ಲ ಹ್ಯಾಂಡಲ್ ಮಾಡ್ತಾಳೆ, ಅದು ಯಾವುದು ಕೂಡ ಗಂಡಸಾಗಿರೋ ನಮಗೆ ಬರಲ್ಲ. ಬರೀ ಆಸ್ತಿ ಮಾಡೋದು, ದುಡಿಯೋದು, ಬಿಸ್ನೆಸ್ ಮಾಡೋದು, ವ್ಯವಹಾರ ಅಷ್ಟೇ. ಅದನ್ನು ಹೊರತಾಗಿ ಈ ರೀತಿ ನಿಭಾಯಿಸೋಕೆ ಬರಲ್ಲ. ಗಂಡನ ಹತ್ರ ಹೇಗಿರಬೇಕು, ಅತ್ತೆ ಮಾವನ ಹತ್ರ ಹೇಗೆ ನೋಡ್ಕೋಬೇಕು, ಮಕ್ಕಳನ್ನ ಹೇಗೆ ಸಂಭಾಳಿಸ್ಬೇಕು, ಜೊತೆಗೆ ರುಚಿ ರುಚಿಯಾಗಿ ಅಡುಗೆ ಮಾಡಿ ಹಾಕಬೇಕು, ಅವ್ರು ಖುಷಿ ಪಡೆಯೋದನ್ನು ನೋಡಿ ಖುಷಿ ಪಡಬೇಕು. ಯಾವತ್ತೂ ಕೂಡ ತನ್ನವ್ರ ಖುಷಿಯನ್ನೇ ಬಯಸ್ತಿರ್ತಾಳೆ ಒಂದು ಹೆಣ್ಮಗಳು. ಅದರಲ್ಲೂ ಒಂದು ಬಾರಿ ಧರ್ಮ ಸಂಕಟಕ್ಕೆ ಸಿಕ್ಕಾಕೊಂಡ್ಬಿಡ್ತಾಳೆ ಗಂಡನ ಮಗನ ಅಂತ ಬಂದಾಗ. ಅಂತ ತಾಯಿ ನೀನು, ಇಂಥವಳಿಗೆ ನನಗೆ ಎಂಥ ದ್ರೋಹ ಮಾಡಿಬಿಟ್ಟೆ ಅಂತ ಹೇಳ್ತಿದ್ರೆ ಈ ಕಡೆ ಯಾವ ಜನ್ಮದಲ್ಲಿ ಯಾವ ತಾಯಿ ಮಗನ ದೂರ ಮಾಡಿದ್ನೋ ಆ ಪಾಪ ನನ್ನನ್ನು ಕಾಡ್ತಿದೆ ಅಂತ ಮನಸ್ಸಲ್ಲೇ ಅನ್ಕೋತಿದ್ದಾರೆ ಸಾವಿತ್ರಿ ಅವರು. ನಂತರ ಈ ಕಡೆ ಆರಾಧನಾ ಅಮ್ಮನ ಹತ್ರ ಹೋಗ್ತಾಳೆ. ಅಮ್ಮ ನನ್ನ ಮೊದಲು ಇಲ್ಲಿಂದ ಕರ್ಕೊಂಡು ಹೋಗು, ಇದನ್ನೆಲ್ಲ ತೆಗ್ಸು ಅಂತ ಹೇಳ್ತಿದ್ರೆ, ಇಲ್ಲ ಅಮ್ಮ ನಂಗೆ ಸ್ವಲ್ಪ ಹುಷಾರಿಲ್ಲ, ನಿನಗೆ ಆಪ್ರೇಷನ್ ಮಾಡಬೇಕು ಅಂತದಾಗೆ ರೇವತಿ ಅವರು ಶಾಕ್ ಆಗ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ನೀನು ಅಂತ. ಅಯ್ಯೋ ಅಮ್ಮ, ಗಾಬರಿ ಆಗೋದೇನಿಲ್ಲ, ಒಂದು ಚಿಕ್ಕ ಆಪ್ರೇಷನ್ ಅಷ್ಟೇ. ಆಪ್ರೇಷನ್ ಆದರೆ ಎಲ್ಲ ಕೂಡ ಕ್ಲಿಯರ್ ಆಗಿಬಿಡುತ್ತೆ ಅಂದಾಗ ಯಾವ ಆಪ್ರೇಷನ್ನು ಬೇಡ, ಏನೂ ಬೇಡ, ನನಗೆ ಭಯ ಇರೋದು ಆಪ್ರೇಷನ್ ಅಂತಲ್ಲ. ನೀನು ಎಲ್ಲಿಂದ ದುಡ್ಡು ತರ್ತೀಯಮ್ಮ ಅಂದಾಗ ನಾನು ಆಲ್ರೆಡಿ ಅರೇಂಜ್ ಮಾಡಿದ್ದೀನಮ್ಮ, ನೀನು ದುಡ್ಡಿನ ಬಗ್ಗೆ ವರಿ ಮಾಡ್ಕೋಬೇಡ ಅಂತಾಳೆ. ಅಯ್ಯೋ ಯಾವತ್ತೂ ಸಾಯೋಳು ನಾನು, ಈ ಸಾಯೋ ಜೀವಕ್ಕೆ ಇಷ್ಟೆಲ್ಲ ಬೇಕಾ? ಅದರಿಂದ ನಿನ್ಗೆ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ದಿನ ಬದುಕೋಕೆ ನನ್ನಿಂದ ಸಾಧ್ಯನೋ ಅಷ್ಟು ದಿನ ಬದುಕ್ತೀನಿ, ಇದೆಲ್ಲ ಬೇಡ ಅಂದಾಗ ಅಮ್ಮ ನೀನೇನು ವಯಸ್ಸಾಗಿದ್ದ ಅಜ್ಜಿ ಆಗ್ಬಿಟ್ಟಿದ್ಯಾ ಈ ರೀತಿ ಮಾತಾಡೋಕೆ, ಆ ರೀತಿ ಎಲ್ಲ ಮಾತಾಡಬೇಡ. ನೀನು ಯಾಕೆ ನಿನ್ನನ್ನು ನನಗೆ ಭಾರ ಅಂತ ಅನ್ಕೊಳ್ತಿದ್ಯಾ? ಅಪ್ಪ ಸತ್ಮೇಲೆ ನೀನು ನನ್ನನ್ನು ನೀನೇ ತಾನೇ ನೋಡ್ಕೊಂಡಿದ್ದು, ನಾನು ಭಾರ ಆಗಿದ್ನ? ಈಗಲೂ ಕೂಡ ನೀನೇ ತಾನೇ ನೋಡ್ಕೋತಿರೋದು, ನಾನು ನಿನಗೆ ಭಾರ ಆಗಿದ್ದೀನ ಅಂದಮೇಲೆ ನೀನು ಹೇಗಮ್ಮ ಭಾರ ಆಗ್ತೀಯಾ? ನೀ ನನ್ನ ಜೀವ ಜೀವನ ಎಲ್ಲ ಅಮ್ಮ ಅಂತ ಹೇಳ್ತಿದ್ದಾಳೆ ಆರಾಧನಾ. ಇದರಿಂದ ಹೆದರ್ಕೋಬೇಡ ಅಮ್ಮ, ನಾಳೆ ಬೆಳಗ್ಗೆ ಆಪ್ರೇಷನ್ ಆಗುತ್ತೆ ಅಂತ ಹೇಳ್ತಾಳೆ. ನಂತರ ಹೊರಗಡೆ ಬರ್ತಿದ್ದಾಗೆ ಈ ಕಡೆ ಸುಶಾಂತ ನಾ ಊಟ ಮಾಡಿದ್ರ ಅಂದಾಗ ನಂದಾಯಿತು, ನೀವು ಹೋಗಿ ಕ್ಯಾಂಟೀನ್ ಡೋರ್ ಕ್ಲೋಸ್ ಮಾಡಿಬಿಡುತ್ತೆ, ಊಟ ಮಾಡ್ಕೊಂಡು ಬನ್ನಿ. ರೇವತಿ ಆಂಟಿಗೆ ಆಪ್ರೇಷನ್ ವಿಷಯ ಹೇಳಿದ್ರೆ ಹೇಗಿದ್ದಾರೆ ಅಂದಾಗ ಆರಾಮಿದ್ದಾರೆ, ಆಪ್ರೇಷನ್ ವಿಷಯ ಅಂತ ಹೇಳಿದ್ದೀನಿ, ಒಂದು ಸಣ್ಣ ಆಪ್ರೇಷನ್ ಅಂತ ಹೇಳಿದ್ದೀನಿ. ಸ್ಟಾರ್ಟಿಂಗಲ್ಲಿ ಭಯಪಟ್ಟರು, ಆನಂತರ ನಾನು ಧೈರ್ಯ ತುಂಬಿದೆ, ಈಗ ಪರವಾಗಿಲ್ಲ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಾಳೆ. ಆದರೆ ಈ ಕಡೆ ಆರಾಧನಾ ನೋಡ್ತಾ ಇದ್ರೆ ಸುಶಾಂತ್ಗೆ ಧರ್ಮೇಂದ್ರ ಪ್ರಧಾನ್ಗೆ ಅವಳ ಜೀವನದಲ್ಲಿ ಆಟ ಆಡಿದ್ದು, ನನ್ನ ಅಪ್ಪ ನಿನ್ನಿಂದ ಸತ್ತು ಹೋಗ್ಬಿಟ್ರು ಅಂದಿದ್ದು ಇದೇ ನೆನಪಾಗ್ತದೆ. ನಂತರ ಈ ಕಡೆ ಮೂರ್ತಿ ಅವರು ಮನೆಗೆ ಬರ್ತಾರೆ. ಸಾವಿತ್ರಿ ಹಾಗೆ ಧರ್ಮೇಂದ್ರ ಪ್ರಧಾನ್ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಧರ್ಮ, ನಿನ್ನ ಜೊತೆ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಅಂತದಾಗೆ ಸಾವಿತ್ರಿ ಅವರು ಗಾಬರಿ ಆಗ್ತಿದ್ದಾರೆ. ಮಗನ ವಿಷಯ ಇರ್ಬೋದಾ, ಏನು ಏನು ಹೇಳಿ ಮೂರ್ತಿ ಅವರೇ ಅಂತ. ಅಯ್ಯೋ ಆಫೀಸ್ ವಿಷಯ, ಏನೋ ಒಂದು ಸಣ್ಣ ಪ್ರಾಬ್ಲಮ್ ಆಗಿದೆ ಅಷ್ಟು, ಇನ್ನೇನಿಲ್ಲ ಅಂತ ಹೇಳ್ತಾರೆ. ನಂತರ ಧರ್ಮನ ಹತ್ರ ಬಂದಿದೆ ಧರ್ಮೇಂದ್ರ ಪ್ರಧಾನ್ ಅವರ ಹತ್ರ, ನೋಡು ಧರ್ಮ, ಸುಶಾಂತ್ ಮನೆಗೆ ಬರೋಕ್ಕೆ ಒಪ್ಕೊಂಡಿದ್ದಾನೆ, ಸೋತು ನೀನು ಹೇಳ್ದಾಗೆ ಕೇಳ್ತಾನಂತೆ ಅಂದಾಗ ನನಗೆ ಗೊತ್ತಿದೆ ಅವ್ನು ಯಾಕೆ ಬರೋಕ್ಕೆ ಒಪ್ಕೊಂಡಿದ್ದಾನೆ ಅಂತ. ಅವ್ನು ಕೆಲಸ ಮಾಡ್ತಿದ್ದಂಥ ಕಂಪ್ನಿ ಮದುವೆ ಮಾಡ್ತಿದ್ದದ್ದು ನಿಂತು ಹೋಯ್ತು, ಹಾಗಾಗಿ ಅವ್ರು ದುಡ್ಡು ಕೊಡಲಿಲ್ಲ, ಹಾಗಾಗಿ ಅವನಿಗೂ ಕೂಡ ಒಂದು ಲಕ್ಷ ರೂಪಾಯಿ ಬರಲಿಲ್ಲ, ಅದಕ್ಕೋಸ್ಕರ ಅವನು ಸೋಲನ್ನು ಒಪ್ಕೊಂಡು ಬರ್ತೀನಿ ಅಂತ ಹೇಳಿದಾನೆ ಅಂತಿದ್ದಾಗೆ. ಹಾಗಲ್ಲ ಧರ್ಮ, ಅವನು ಬರಬೇಕು ಅಂದರೆ ಅವನಿಗೆ ಐವತ್ತು ಲಕ್ಷ ರೂಪಾಯಿ ಬೇಕಂತ ಅಂತ ಹೇಳ್ತಾನೆ. ಅದಕ್ಕೋಸ್ಕರ ಅವನು ಸೋತು ನೀನು ಹೇಳೋ ಹಾಗೆ ನಡ್ಕೋತೀನಿ, ಏನು ಬೇಕಿದ್ರು ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾನೆ ಅಂದಾಗ ಐವತ್ತು ಲಕ್ಷನ ಅವನಿಗೆ ಯಾಕೆ ಬೇಕಿದೆ ಅಂತ ಹೇಳಿದಾಗ ಅವ್ನ ಕಂಪ್ನೀಲಿ ಕೆಲಸ ಮಾಡ್ತಿದ್ದಾನಲ್ವ, ಅವನ ಫ್ರೆಂಡ್ ಹುಡುಗಿದ್ದಾಳೆ, ಅವಳು ಆ ಮದುವೆ ಆಗೋದಕ್ಕೆ ಐವತ್ತು ಲಕ್ಷ ತಂದಿದ್ಲಂತೆ, ಜೊತೆಗೆ ಅವ್ರ ಅಮ್ಮಂಗೆ ಆಪ್ರೇಷನ್ ಇದೆ, ಐದು ಲಕ್ಷ ರೂಪಾಯಿ ಬೇಕಾಗಿದೆ ಕೂಡ. ಆದರೆ ಆ ಮದುವೆ ನಡೀಲಿಲ್ಲ, ದುಡ್ಡು ಸಿಗಲಿಲ್ಲ, ಹಾಗಾಗಿ ಈಗ ಎಲ್ಲ ಸಾಲ ಕೂಡ ಅವಳ ಮೇಲೆ ಬಿದ್ದಿದೆ. ಇಂಥ ಸಮಯದಲ್ಲಿ ಆ ಹುಡುಗಿ ಅಮ್ಮಂಗೆ ಆಪ್ರೇಷನ್ ಆಗಬೇಕಾಗಿದೆ, ಹಾಗಾಗಿ ಅವನು ಅವ್ರ ಆಪ್ರೇಷನ್ಗೋಸ್ಕರ ಅವಳ ಫ್ರೆಂಡ್ಗೋಸ್ಕರ ಸೋತು ನಿನ್ನ ಹತ್ರ ಬರೋಕ್ಕೆ ಒಪ್ಕೋತಿದ್ದಾನೆ ನಿಂದೇ ರೀತಿ ಅಂತ ಹೇಳ್ತಿದ್ರೆ, ಏನು ನನ್ನ ಮಗ ಕಷ್ಟದಲ್ಲಿದ್ದಾನೆ ಅಂದರೆ ಐವತ್ತು ಲಕ್ಷ ನನಗೇನು ದೊಡ್ಡದಲ್ಲ, ಖಂಡಿತ ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ಆ ಹುಡುಗಿ ಅದಕ್ಕೆ ಒಪ್ಕೋತಿಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ, ಆ ಹುಡುಗಿ ಒಪ್ಕೋತಿಲ್ವಾ, ದುಡ್ಡು ಕೊಡ್ತೀವಿ ಅಂದರೂ ಯಾಕೆ ಆ ಹುಡುಗಿ ಒಪ್ಕೋತಿಲ್ಲ ಅಂತ ಕೇಳ್ತಿದ್ದಾರೆ ಧರ್ಮೇಂದ್ರ ಪ್ರಧಾನ್. ಯಾಕೆ ಅಂದರೆ ಆ ಹುಡುಗಿ ಯಾರು ಅಂತ ನಿನಗೂ ಕೂಡ ಗೊತ್ತಿದೆ, ಶಿವಶಂಕರ್ ಮಗಳು ಆರಾಧನಾ ಅಂತ ಹೇಳ್ತಾರೆ. ತಕ್ಷಣ ಶಾಕ್ ಆಗ್ತಾರೆ, ಏನು ಮಾತಾಡ್ತಿದ್ಯಾ, ನನ್ನ ಮಗ ಅಲ್ಲಿ ಕೆಲಸ ಮಾಡ್ತಿರೋದು ಅವ್ರ ಫ್ರೆಂಡ ಅಂದಾಗ ಹೌದು, ಅವಳಿಗೋಸ್ಕರನೇ ಅವನು ಒಪ್ಕೊಂಡಿರೋದು ಅಂತ ಅಂತಾರೆ. ಫೈನಲಿ ಒಂದು ಅವಕಾಶ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಹಾಸ್ಪಿಟಲ್ಗೆ ಕಾಲ್ ಮಾಡಿ ಆಪ್ರೇಷನ್ ನಡೆಯುವಾಗ ಮಾಡ್ತಾರೆ. ಫೈನಲಿ ರೇವತಿ ಅವ್ರಿಗೆ ಆಪ್ರೇಷನ್ ಆಗುತ್ತೆ. ವಟ್ಟಾರದಲ್ಲಿ ರೇವತಿ ಅವ್ ಅವ್ರಿಗೆ ಆಪ್ರೇಷನ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಈಗ ಆರಾಮಾಗಿದ್ದಾರೆ, ಹುಷಾರಾಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ನಂತರ ಈ ಕಡೆ ಮಹೇಶ್ ಮತ್ತು ಸಿರಿಗೆ ಇಬ್ರಿಗೂ ಕೂಡ ಏನಪ್ಪ ಇದು ಆಪ್ರೇಷನ್ ಮಾಡಿಸೇ ಬಿಟ್ಲಲ್ಲ ಅಂತ ಅನ್ಕೋತಿದ್ದಾರೆ. ಜೊತೆಗೆ ಈ ಕಡೆ ಸಿರಿ ಇಲ್ಲ, ಏನೂ ಇರಲಿಲ್ಲ, ಹೇಗೆ ಆಪ್ರೇಷನ್ ಮಾಡಿಸಿದ್ಲು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ರೇವತಿ ಅವ್ರು ಕೂಡ ಹುಷಾರಾಗಿದ್ದಾರೆ, ಅಮ್ಮನ ನೋಡಿ ಖುಷಿ ಪಡ್ತಿದ್ದಾಳೆ ಆರಾಧನಾ. ಹಾಗಾದರೆ ಆಪ್ರೇಷನ್ ಆಗಿದ್ದು ಹೇಗೆ, ಈ ವಿಷಯ ಗೊತ್ತಾಯ್ತಾ ಆರಾಧನಾಗೆ? ದುಡ್ಡು ಹೇಗೆ ಹೊಂದಿಸಿದ್ರು, ಏನಾಗಿದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.